ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನು ಪ್ರಚಾರ ಸಮಿತಿ ಮತ್ತು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಹಯೋಗದೊಂದಿಗೆ ಮನೆ ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಲಾಗುವುದು ಅಂತ ಕೆಪಿಸಿಸಿ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷ Vinay Kumar Sorke ತಿಳಿಸಿದ್ದಾರೆ. ಇಂದು Bidar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ನಮ್ಮ ಸರ್ಕಾರ ಜನಪರ ಕಾರ್ಯಗಳನ್ನು ಮಾಡುತ್ತಿದೆ, ಆದರೆ ಪ್ರಚಾರವಾಗುತ್ತಿಲ್ಲ. ಹೀಗಾಗಿ ಡಿಜಿಟಲ್ ಯುವ ಹೆಸರಿನಲ್ಲಿ ಯುವಕರಿಗೆ ಸಾಮಾಜಿಕ ಜಾಲತಾಣ ಬಳಕೆಯ ಕುರಿತು ತರಬೇತಿ ಶಿಬಿರಗಳನ್ನು ಆಯೋಜಿಸುವುದು, ಪಕ್ಷ ಸಂಘಟನೆ ಸಲುವಾಗಿ ಜಿಲ್ಲಾ ಹಾಗೂ ಬ್ಲಾಕ್ ಮಟ್ಟದಲ್ಲಿ 23 ಜನರ ಸಮಿತಿಗಳನ್ನು ರಚಿಸಿ ಅದರಲ್ಲಿ ಪಂಚಾಯತ್ ಸದಸ್ಯರು, ಕಾರ್ಯಕರ್ತರು ಹಾಗೂ ವಿವಿಧ ಮುಖಂಡರುಗಳಿಗೆ ಜವಾಬ್ದಾರಿಗಳನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಈ ಸಮಿತಿಗಳಲ್ಲಿ ಸಾಮಾಜಿಕ ನ್ಯಾಯ, ಮಹಿಳೆಯರಿಗೆ ಅವಕಾಶ ಮತ್ತು ನಿಷ್ಠಾವಂತರಿಗೆ ಜವಾಬ್ದಾರಿಗಳನ್ನು ನೀಡಲಾಗುತ್ತಿದೆ. ಒಟ್ಟು 1 ಲಕ್ಷ ನೇಮಕಾತಿಗಳನ್ನು ಮಾಡಿಕೊಳ್ಳಲಾಗುತ್ತಿದೆ ಎಂದರು.
ಇಡೀ ದೇಶದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂಥ ಒಂದು ಆಶ್ವಾಸನೆಯನ್ನು ನೆರವೇರಿಸಿಕೊಟ್ಟಂಥ ಒಂದು ಪಕ್ಷ ಅಥವಾ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರ ಇದನ್ನು ಅನುಷ್ಠಾನಗೊಳಿಸುವಂಥ ಕೆಲಸ ಕಾರ್ಯ ಮಾಡಿದೆ. ಈ ಗ್ಯಾರಂಟಿ ಸ್ಕೀಮಿನ ಬಗ್ಗೆ ಸಾಕಷ್ಟು ಅಪಪ್ರಚಾರಗಳಾಗಿತ್ತು. ಹೆಚ್ಚು ಒಂದು ಮಹಿಳೆಯರೆಲ್ಲ ಬಸ್ಸಿಗೆ ನುಗ್ಗಿ ಬಸ್ಸಿನ ಬಾಗಿಲು ತುಂಡು ಮಾಡಿದರು ಅನ್ನುವಂಥ ರೀತಿಯಲ್ಲಿ 3-3 ದಿವಸ ಟ್ರೋಲ್ ಆಯಿತು ಮಾಧ್ಯಮಗಳಲ್ಲಿ. ಅದೇ ರೀತಿಯಲ್ಲಿ ಒಬ್ಬ ನನ್ನ ಹೆಂಡತಿ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಅವಳು ಇನ್ನೂ ಕೂಡ ಬಂದಿಲ್ಲ ಅನ್ನುವಂಥದ್ದು ಕೂಡ 3 ದಿವಸ ಪ್ರಚಾರ ಆಯಿತು. ಈ ರೀತಿ ಸಾಧಾರಣ ಗ್ಯಾರಂಟಿ ಸ್ಕೀಮಿನ ಅನುಷ್ಠಾನ ಆಗುವಂಥ ಸಂದರ್ಭದಲ್ಲಿ ಸುಮಾರು 158 ಬಾರಿ ಸಣ್ಣ ಸಣ್ಣ ಸ್ಟೋರಿ ಮಾಡಿ ಇವತ್ತು ನಮ್ಮ ವಿರೋಧ ಪಕ್ಷದವರು ಪ್ರಚುರಪಡಿಸುವಂಥ ಕೆಲಸ ಕಾರ್ಯವನ್ನು ಮಾಡಿದರು. ಆದರೆ ಇವತ್ತು ಗ್ಯಾರಂಟಿ ಸ್ಕೀಮನ್ನು ನಾವು ಪಾರದರ್ಶಕವಾಗಿ ಅನುಷ್ಠಾನ ಮಾಡ್ತಾಯಿದ್ದೀವಿ. ಹೆಚ್ಚಿನ ಅಂಶ ಸಿದ್ದರಾಮಯ್ಯನವರ ಸರ್ಕಾರದ ಈ ವರ್ಷದ ಬಜೆಟು 4 ಕೋಟಿ 9 ಲಕ್ಷ ರೂಪಾಯಿ. ಈ 4 ಕೋಟಿ 9 ಲಕ್ಷ ರೂಪಾಯಿಯಲ್ಲಿ 4 ಲಕ್ಷ ಕೋಟಿ 4.9 ಲಕ್ಷ ಕೋಟಿ ಬಜೆಟು. ಈ ಬಜೆಟ್ನಲ್ಲಿ ಸಾಧಾರಣ 58,000 ಕೋಟಿ ರೂಪಾಯಿಯನ್ನು ನಾವು ಗ್ಯಾರಂಟಿಗೆ ಖರ್ಚು ಮಾಡ್ತೇವೆ. ಅದೇ ರೀತಿಯಲ್ಲಿ 18,000 ಕೋಟಿ ರೂಪಾಯಿಯನ್ನು ನಾವು ರೈತರಿಗೆ ಧರ್ಮಾರ್ಥವಾಗಿ ವಿದ್ಯುತ್ ಕೊಡಲಿಕ್ಕೋಸ್ಕರ ಖರ್ಚು ಮಾಡ್ತೇವೆ. ಅದೇ ರೀತಿಯಾಗಿ 20,000 ಕೋಟಿ ರೂಪಾಯಿಯನ್ನು ಬೇರೆ ಬೇರೆ ಮಾಸಾಸನ, ಬೇರೆ ಬೇರೆ ಸರ್ಕಾರದ ಕಾರ್ಯಕ್ರಮ ಅನುಷ್ಠಾನ ಮಾಡಲಿಕ್ಕೆ ಖರ್ಚು ಮಾಡ್ತೇವೆ. ಒಟ್ಟು 1 ಲಕ್ಷ ಕೋಟಿ ರೂಪಾಯಿಯನ್ನು 4.9 ಕೋಟಿ ರೂಪಾಯಿಯನ್ನು ಎಲ್ಲಿ 1 ಲಕ್ಷ ಕೋಟಿ ರೂಪಾಯಿಯನ್ನು ನಾವು ಜನರ ಅಕೌಂಟಿಗೆ ಪಾರದರ್ಶಕವಾಗಿ ಹಾಕ್ತಾಯಿದ್ವಿ. 1 ಲಕ್ಷ ಕೋಟಿ ರೂಪಾಯಿ ಅದು, ಅದರಲ್ಲಿ ಯಾವುದೇ ಭ್ರಷ್ಟಾಚಾರ ಇಲ್ಲ, ಇವತ್ತು ಆ ಅಕೌಂಟಿಗೆ ಹೋದಂಥ ಹಣ ಅದು ಅಲ್ಲೇ ಉಳಿಯುವುದಿಲ್ಲ, ಅದು ಮಾರುಕಟ್ಟೆಯಲ್ಲಿ ಇವತ್ತು ಚಲಾವಣೆ ಆಗ್ತದೆ. ನಂತರ ಮಹಿಳೆಯರಿಗೆ ಒಂದು ಪರ್ಚೇಸಿಂಗ್ ಕೆಪಾಸಿಟಿ ಬಂತು. ನಂತರ ಮೊನ್ನೆ ಇತ್ತೀಚೆಗೆ ದಿವಸ ಸೆಂಟ್ರಲ್ ಗೌರ್ಮೆಂಟ್ ಒಂದು ರೀತಿಯ ಸರ್ವೆ ಮಾಡ್ತು, ದೇಶದಲ್ಲಿ ತಲಾದಾಯ ಎಲ್ಲಿ ಜಾಸ್ತಿ ಅಂತೇಳಿ. ತಲಾದಾಯ ಸರ್ವೆಯಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ನ ಸರ್ವೆಯಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಪ್ರಥಮ ಸ್ಥಾನ. 2,04,000 ರೂಪಾಯಿ ಪ್ರತಿಯೊಂದು ತಲಾದಾಯ ಅನ್ನುವಂಥ ರೀತಿಯಲ್ಲಿ ಪ್ರಥಮ ಸ್ಥಾನ ಕರ್ನಾಟಕ ರಾಜ್ಯಕ್ಕೆ 2.4 ಲಕ್ಷ, 2.4 ಲಕ್ಷ. ಇವತ್ತು ನಮಗೆ ಒಂದು ರೀತಿಯ ಸರ್ಟಿಫಿಕೇಟ್ ಕೊಟ್ಟಾಗೆ ಆಗಿದೆ. ಈ ಗ್ಯಾರಂಟಿ ಸ್ಕೀಮ್ ಬಂದ ಕಾರಣ ನಮ್ಮ ತಲಾದಾಯ ಆದಾಯ ಜಾಸ್ತಿ ಆಗುವಂಥ ಅವಕಾಶ ಆಯಿತು. ಅದೇ ರೀತಿಯಲ್ಲಿ ಇವತ್ತು ನಮ್ಮ GDP ತೆಗೆದು ನೋಡಿದರೆ ಕೇಂದ್ರ ಸರ್ಕಾರ 8.2% GDP, ನಮ್ಮ ಕರ್ನಾಟಕ ರಾಜ್ಯದ 10.2. ಅಂಚಿನ ಅಂಶ ಇಡೀ ದೇಶದಲ್ಲೇ ಪ್ರಥಮ ನಮಗೆ GDPಯಲ್ಲಿ.